ಹಲೋ ಸ್ನೇಹಿತರೆ, welcome back to my channel Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನು ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಓಕೆ, ನಾನು ಹೋಮ್ ರೆಮಿಡಿ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇದನ್ನು ಯಾವಾಗಲೂ ಅಪ್ ಅಪ್ಲೈ ಮಾಡ್ತಾ ಇರ್ತೀನಿ. ಸೊ ಅದನ್ನು ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ, ಹಂಗಾಗಿ ತೋರಿಸ್ತಾ ಇದ್ದೀನಿ. ನಾನು ಈಗ ತೋರಿಸ್ಕೊಡ್ತಾ ಇರೋ ಹೋಮ್ ರೆಮಿಡಿಲಿ ಫೇಸು ವೈಟನಿಂಗು ಬರುತ್ತೆ, ಗ್ಲೋಯಿಂಗು ಬರುತ್ತೆ. ಹಾಗೆ black heads white heads problems ಯಾರಿಗೆಲ್ಲ ಇದೆಯೋ ಸೊ ಅದನ್ನು ಕೂಡ ರಿಮೂವ್ ಮಾಡ್ಕೋಬೋದು ಇದೇ ಹೋಮ್ ರೆಮಿಡಿ ಮೂಲಕನೇ. ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ ಇದರಲ್ಲಿ. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಹಂಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಫೈ ಕೊನೆಯಲ್ಲಿ ಇವತ್ತಿನ ದಿನದ ಇವತ್ತಿನ ದಿನ ನಾನು ಯಾವ ರೀತಿ ರಂಗೋಲಿ ಬಿಡಿಸ್ಕೊಂಡಿದ್ದೆ ಅನ್ನೋ ಒಂದು ವಿಡಿಯೋ ಕ್ಲಿಪ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಹಾಫು ನಿಂಬೆಹಣ್ಣು, ಆಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಬೇಕು, ಒಂದು ಸಣ್ಣ ಗ್ಲಾಸಲ್ಲಿ ಸ್ವಲ್ಪ. ಈಗ ಇದನ್ನು ಇವಾಗ ಇದನ್ನು ಒಂದು ಎರಡು ನಿಮಿಷ ಕುದಿಸ್ಕೋಬೇಕು ಲೋ ಫ್ಲೇಮಲ್ಲೇ. ಓಕೆ ಫ್ರೆಂಡ್ಸ್, ಈಗ ಇದನ್ನು ಕುದಿಸ್ಕೊಂಡಾಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಅಷ್ಟು ಕಾಫಿ ಪೌಡರ್. ಈಗ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದನ್ನು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಇದು ಕೂಲ್ ಆಗಿದೆ. ಸೊ ಇದನ್ನು ಫೇಸಿಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ.
ಓಕೆ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ಈಗ ಇದು ಒಂದು ಇಪ್ಪತ್ತು ನಿಮಿಷ ಹೀಗೆ ಬಿಡಬೇಕು. ಇದು ಡ್ರೈ ಆಗಬೇಕು. ಸೊ ಡ್ರೈ ಆಗೋ ತನಕ ಬಿಡಬೇಕು ಇಪ್ಪತ್ತು ನಿಮಿಷ. ಓಕೆ ಫ್ರೆಂಡ್ಸ್, ಇದಿವಾಗ ನೋಡಿ ಎಲ್ಲ ಡ್ರೈ ಆಗಿದೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಈ ರೀತಿ ಈ ರೀತಿ ರಬ್ ಮಾಡ್ಕೋತಾ ಫೇಸಿಗೆ ಹಾಕಿದ್ದೀವಲ್ಲ, ಸೊ ಅದನ್ನೆಲ್ಲನೂ ರಿಮೂವ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗ್ತಿದೆ ಅನ್ಕೋತೀನಿ ಯಾವ ರೀತಿ ಗ್ಲೋ ಬಂದಿದೆ, ಎಷ್ಟು ವೈಟನಿಂಗ್ ಆಗಿದೆ ಅಂತ ಹೇಳಿ. ಇದನ್ನೇ ವಾರದಲ್ಲಿ ಒಂದು ಟೂ ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸು ನೀವು ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ವೈಟನಿಂಗ್ ಬರುತ್ತೆ, ಪೂರ್ತಿ ವೈಟನಿಂಗ್ ಬರುತ್ತೆ. ಯಾವುದೇ ಥರದ ಕ್ರೀಮ್ನ ಹಚ್ಚುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇರೋಂಥ ಐಟಮ್ಗಳಿಂದ ನಮ್ಮ ಫೇಸ್ನ ನೀಟಾಗಿ ಗ್ಲೋ ಮಾಡ್ಕೋಬೋದು. ಹಾಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನೋಡಿ, ನಾನೀಗ ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ. ಓಕೆ ಗೈಸ್, ನಾನು ಫೇಸ್ ವಾಶ್ ಮಾಡಿದ್ದೀನಿ. ನೋಡಿ ಎಷ್ಟು ಗ್ಲೋಯಿಂಗ್ ಕಾಣ್ತಿದೆ ಫೇಸು. ನೋಡಿ, ನನ್ನ ಮುಖ ಎಷ್ಟು ಕ್ಲಿಯಾರಿಟಿ ಇದೆ. ನಾನು ಇದೇ ಹೋಮ್ ರೆಮಿಡಿ ಯೂಸ್ ಮಾಡೋದು. ಸೊ ಹಂಗಾಗಿ ನನಗೆ ಮಂತ್ಲಿ ಯಾವಾಗಲಾದ್ರು ಪಿಂಪಲ್ಸ್ ಆದರೂ ಕೂಡ ಅದರದ್ದು ಇದು ಸ್ಟಾರ್ಟಿಂಗ್ ಇತ್ತು ನೋಡಿ, ಈಗ ಫುಲ್ಲು ಕಡಿಮೆ ಆಗ್ತಾ ಬಂದಿದೆ ಈ ಪಿಂಪಲ್ಸು. ಸೊ ಪಿಂಪಲ್ ಆಗಿರೋ ಗುರುತು ಕೂಡ ನೀಟಾಗಿ ಅವಾಯ್ಡ್ ಆಗುತ್ತೆ, ಅಂದರೆ ಕಡಿಮೆ ಆಗುತ್ತೆ. ಫೇಸ್ ಕೂಡ ಗ್ಲೋಯಿಂಗಾಗಿ ಕಾಣುತ್ತೆ, ಸ್ಮೂತ್ ಅನಿಸುತ್ತೆ ಫೇಸು. ನೋಡಿ, ನೀವು ಯಾವ್ದಾದ್ರು ಕ್ರೀಮ್ ಯೂಸ್ ಮಾಡಿದ್ರೆ ಅದನ್ನು ಯೂಸ್ ಮಾಡಿ, ಬೇರೆ ಸೋಪು ಅದು ಇದು ಯೂಸ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಬಟ್ ಇದು ಮನೇಲೇ ಮಾಡ್ಕೊಂಡಿರೋಂಥ ರೆಮಿಡಿ ಆಗಿರೋದ್ರಿಂದ ನೀವು ಏನಾದರೂ ಯೂಸ್ ಮಾಡ್ಬೋದು. ಅಂದರೆ ಫೇರ್ ಆ್ಯಂಡ್ ಲವ್ಲಿ ಈ ಥರದ್ದು ಯಾವುದಾದ್ರೂ ಕ್ರೀಮ್ ಕೂಡ ಹಾಕ್ಕೋಬೋದು, ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ಅರಿಶಿನ ಆಗ್ಬರಲ್ಲ ಅನ್ನೋವಂಥವ್ರು ಅರಿಶಿನ ಬೇಕಾದ್ರೆ ಸ್ಕಿಪ್ ಮಾಡಿ, ಕಾಫಿ ಪುಡಿ ಮಾತ್ರ ಆ್ಯಡ್ ಮಾಡಲೇಬೇಕು. ಯಾವುದಾದ್ರೂ ತೊಗೊಳ್ಳಿ, ಇನ್ಸ್ಟೆಂಟ್ ಕಾಫಿ ಪುಡಿ ಯಾವುದಾದ್ರೂ ನಡೆಯುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.
ಇವತ್ತು ಹೊಸ್ಲಿಗೆ ಈ ರೀತಿ ಸಿಂಪಲ್ಲಾಗಿ ಬಿಡಿಸ್ಕೊಂಡಿದ್ದೆ, ಹಾಗೆ ಬಾಗಿಲಿಗೆ ಈ ರೀತಿಯಾಗಿ ಬಿಡಿಸ್ಕೊಂಡಿದ್ದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.